ಇದು ಒಂದು ದೊಡ್ಡ ಭೂಕಂಪನೇ ಹೇಳಬೇಕು. ಇಂಥ ಇನ್ಸಿಡೆಂಟ್ ನಾವು ನೋಡಿಲ್ಲ. ಹೇಳೋದೇನು ಅಂದರೆ ಜನ, ನಾನು 50 ವರ್ಷ ಅಮೆರಿಕಲ್ಲಿರೋದು ಯಾವತ್ತೂ ಇಂಥ ಒಂದು ಸನ್ನಿವೇಶ ನೋಡೇ ಇಲ್ಲ. ವೈಟ್ ಹೌಸ್ಗೆ ಝೆಲೆನ್ಸ್ಕಿ ಪ್ರೆಸಿಡೆಂಟ್ ಆಫ್ ಯುಕ್ರೇನ್ ಹೋದ. ಟ್ರಂಪನ್ನ ಮೀಟ್ ಮಾಡಿಬಿಟ್ಟು ಈ ರೇರ್ ಅರ್ತ್ಸ್ ಅನಿಸುತ್ತೆ, ಏನು ಗ್ರಾಫೈಟು, ಲಿಥಿಯಮ್ಮು, ಇವೆಲ್ಲ ಮೆಟಲ್ಸ್ ಭಾಳ ಮುಖ್ಯ. ಯಾಕೆ EVಗೆ, ಎಲೆಕ್ಟ್ರಿಕ್ ವೆಹಿಕಲ್ಸ್ಗೆ ಭಾಳ ಮುಖ್ಯ ಆಗುತ್ತೆ. ಇವಾಗ ಬರ್ತಿರೋದು ಮೇಯ್ನ್ಲಿ ಚೈನಾಯಿಂದ. ಅದು ಮುಖ್ಯ ಯಾಕಾಗುತ್ತೆ ಅಂದರೆ ಅದು ತೆಗೆಯೋದು ಭಾಳ ಕಷ್ಟ, ಅದು ಎನ್ವೈರ್ಮೆಂಟ್ಲಿ ಭಾಳ ಡಿಸ್ಟ್ರಕ್ಟಿವ್. ಆದ್ದರಿಂದ ಮೇಯ್ನ್ ಕಂಟ್ರಿ ಇವಾಗ ಅದನ್ನು ಕಳಿಸ್ತಿರೋದು ಅಂದರೆ ಚೈನಾ. ಬಟ್ ಯುಕ್ರೇನಲ್ಲೂ ಇದೆ. ಸೊ ಯುಕ್ರೇನ್ದು ಈ ರೇರ್ ಮೆಟಲ್ಸ್ ಬೇಕು ಅಂತ ಟ್ರಂಪ್ ಅಂದ. ನಾವು ಸುಮ್ಮನೆ ಕೊಡೋಕ್ಕಾಗಲ್ಲ ನಿಮಗೆ, ಯುಕ್ರೇನ್ಗೆಲ್ಲ ಕೊಡ್ತಾಯಿದ್ದೀವಿ, ನೂರಾರು ಬಿಲಿಯನ್ಸ್ ಆಫ್ ಡಾಲರ್ಸು, ನೂರಾರು ಕೋಟಿ, ಸಾವಿರಾರು ಕೋಟಿ ಕೊಡ್ತಾಯಿದ್ದೀವಿ ಆರ್ಮಮೆಂಟ್ಸು, ನಿಮ್ಮಿಂದ ನಮಗೇನು ಬರ್ತಿಲ್ಲ, ಆದ್ದರಿಂದ ನಮಗೆ ದೊಡ್ಡ ಪ್ರಮಾಣದಲ್ಲಿ ಅದನ್ನು ನಿಮ್ಗೆ ಕೊಡಬೇಕು ಅಂತಂದ. ಅದನ್ನು ಏನೇನೋ ಒಂದು ರೀತಿ ಒಂದು ಒಪ್ಪಂದ ಆಗಿ ಆಗೋ ಸ್ಥಿತಿಲಿತ್ತು. ಆವಾಗ ಟ್ರಂಪು ಮತ್ತು ಝೆಲೆನ್ಸ್ಕಿ ಮಧ್ಯ ಒಂದು ಜಗಳ ಶುರುವಾಗೋಯ್ತು. ಎಲ್ಲರ ಮುಂದೆಯೂ ಶುರು ಆಗೋಯ್ತು. ರಿಪೋರ್ಟರ್ಸ್ ಎಲ್ಲ ಇದ್ದರು, ಮಾರಾಮಾರಿ ಜಗಳ, ಹೊಡೆದಾಟ ಆಗಬೇಕಷ್ಟೆ. ಅಂಥ ಜಗಳ ಅಮೆರಿಕನ್ ಹಿಸ್ಟ್ರಿಲಿ ಆಗೇ ಇಲ್ಲ. ಇಷ್ಟು ಓಪನ್ ಆಗಿ ಜಗಳ ಆಗೋದು ನಾವು ನೋಡೇ ಇಲ್ಲ. ಟ್ರಂಪು ಒಂದು ರೀತಿ ಸರ್ವಾಧಿಕಾರಿ, ಅವನ್ನ ಪ್ರಶ್ನೆ ಮಾಡಿದ್ರೆ ಅವನಿಗಿಷ್ಟ ಆಗೋದೇ ಇಲ್ಲ. ಇವನು ಟ್ರಂಪ್ ಮನಸ್ಸಿನಲ್ಲಿ ಝೆಲೆನ್ಸ್ಕಿ ಒಂದು ರೀತೀಲಿ ಕಮಲಾ ಹ್ಯಾರಿಸ್ನ ಸಪೋರ್ಟ್ ಮಾಡ್ದ ಅಂತ ಮನಸ್ಸಿನಲ್ಲೂ ಇದೆ. ಹೋದ ಸಲ 2020ನಲ್ಲಿ ಸರಿಯಾಗಿ ಹೆಲ್ಪ್ ಮಾಡಲಿಲ್ಲ ನನಗೆ ಅನ್ನೋದೂ ಇದೆ. ಅವನ ಮೇಲೆ ಕೋಪನೂ ಇತ್ತು. ಅದಲ್ಲದೆ ಬೈಡನ್ ಅವನಿಗೆ ಭಾಳ ದೊಡ್ಡದಾಗಿ ಸಪೋರ್ಟ್ ಮಾಡ್ದ ಅನ್ನೋದು ಇತ್ತು. ಅದಲ್ಲದೆ ಟ್ರಂಪ್ ಫಾಲೋವರ್ಸ್ಗೆ ಈ ಯುದ್ಧ ಬೇಕಾಗಿಲ್ಲ ಅನ್ನೋ ಮನಸ್ಸು ಇದೆ. ಇಷ್ಟೊಂದು ಖರ್ಚು ಯಾಕೆ ಮಾಡಬೇಕು, ಇಷ್ಟು ಯುದ್ಧ ಇಷ್ಟು ದೊಡ್ಡ ಯಾರಿಗೆ ಬೇಕು, ನಾವ್ಯಾಕೆ ಮಾಡ್ತಾ ಇರಬೇಕು ಎಲ್ಲೋ ಆಗೋ ಯುದ್ಧಕ್ಕೆ ಅನ್ನೋದು ಇದೆ. ಅದು ತುಂಬ ಜನ ಅಮೆರಿಕಾದಲ್ಲಿದೆ, ಟ್ರಂಪ್ ಸಪೋರ್ಟರ್ಸ್ನಲ್ಲಂತೂ ತುಂಬ ಇದೆ. ಸೊ ಇವರಿಬ್ಬರು ಮಧ್ಯ ಜಗಳ ಶುರುವಾಯಿತು. ವ್ಯಾನ್ಸು ಇದ್ದ, ನೀನು ಅಗಲ ಏನೇನೋ ಮಾತಾಡಬೇಡ, ನಾವು ನಿಂಗೆ ಸಪೋರ್ಟ್ ಮಾಡದೇ ಇದ್ದರೆ ನೀನು 3 ವಾರನೂ ಇರೋಕ್ಕಾಗ್ತಿರಲಿಲ್ಲ, 3 ವಾರ ಅಲ್ಲ 3 ದಿವಸನೂ ಇರೋಕ್ಕಾಗ್ತಿರಲಿಲ್ಲ, ರಷ್ಯಾ ಮೇಲೆ ಯುದ್ಧ ಮಾಡೋಕ್ಕೆ ಆಗ್ತಿರಲಿಲ್ಲ, ಇವನು ನೀವು ನಿನ್ನ ಕೈನಲ್ಲಿ ಏನೂ ಇಲ್ಲ, ನೀನು ಅಲ್ಲಿ ಸೋಲ್ಜರ್ಸ್ ಇಲ್ಲ, ಯಾಕೆ ಸುಮ್ಮನೆ ಯುದ್ಧ ಮಾಡ್ತಿದ್ಯಾ, ಸೀಸ್ ಫೈರ್ ಮಾಡ್ಕೊ ಅಂತಂದರೆ ನೀನು ಕೇಳ್ತಿಲ್ಲ. ಅವನು ಕೂಡ ನಿಮಗೆ ನಾಳೆ ದಿವಸ ನಿಮಗೂ ಯುದ್ಧ ಬರ್ಬೋದು, ನಿಮ್ಗೆ ಎರಡು ಕಡೆ ಸಮುದ್ರ ಇದೆ, ಅವಾಗ ಗೊತ್ತಾಗುತ್ತೆ ಅಂತ ಅವನು ಒಂದು ಸ್ವಲ್ಪ ಜೋರಾಗೆ ಮಾತಾಡ್ದ. ಸೊ ಇದೆಲ್ಲ ಅದಕ್ಕೆ ವ್ಯಾನ್ಸ್ ಇದ್ನಲ್ಲ ಅವನು, ನೀನು ಸರಿಯಾಗಿ ಮರ್ಯಾದೆ ಕೊಡ್ತಿಲ್ಲ, ಇಲ್ಲಿಗೆ ಬಂದು ಹಿಂಗೆಲ್ಲ ಮಾತಾಡ್ತಿದ್ಯಾ, ಅವಮಾನ ಮಾಡ್ತಿದ್ಯಾ, ನಮ್ಮಿಂದಲೇ ಸಹಾಯ ತೊಗೊಂಡು ನೀನು ಅವಮಾನ ಮಾಡ್ತಿದ್ಯಾ ಅಂತ ದೊಡ್ಡ ಮಾರಾಮಾರಿ ಜಗಳ ಆಯಿತು. ಎಲ್ಲರೂ ಕಾಣಂಗೆ ಜಗಳ ಆಯಿತು. ಇದು ಅವನು ಊಟನೂ ಇಲ್ಲದೆ ಹೊರ್ಟೋದ, ಊಟ ರೆಡಿ ಮಾಡಿದ್ದು ಅದು ಇದು ಇವನೇನು ಮಾಡದೆ ಹೊರ್ಟೋದ ಅಲ್ಲಿ. ಆಮೇಲೆ ಇನ್ಯಾರೋ ಏನು ಹಿಂಗೆ ಬಟ್ಟೆ ಹಾಕ್ಕೊಂಬಂದಿದ್ಯಾ, ಹಿಂಗೆ ವೈಟ್ ಹೌಸ್ಗೆ ಬರ್ಬೇಕಾದ್ರೆ ಹಿಂಗೆ ಬರೋದು ಬಟ್ಟೆ ಹಾಕ್ಕೊಂಡು, ಏನೇನೋ ಜಗಳ ಅಂತೂ ಶುರುವಾಯಿತು. ಹೊಡೆದಾಟ ಬಡ್ದಾಟ ಆಗದೇ ಇದ್ದಿದ್ದೇ ಆಶ್ಚರ್ಯ. ಈ ಯುದ್ಧ ಯಾಕೆ ಶುರುವಾಯಿತು ಅನ್ನೋದು ಅನ್ನ ಅರ್ಥ ಮಾಡ್ಕೋಬೇಕು ನಾವು. ಒಂದು ರೀತಿ ನೇಟೋನಲ್ಲಿ ಇದು ಎರಡನೇ ಮಹಾಯುದ್ಧ ಮುಗಿದ ಮೇಲೆ ಏನಾಯಿತು, ರಷ್ಯಾ ಅಮೇರಿಕಾ ಬೇರೆ ಬೇರೆ, ರಷ್ಯಾ ಒಂದು ಕಮ್ಯುನಿಸಮ್ ಸಪೋರ್ಟ್ ಮಾಡೋಕ್ಕೆ ಹೊರಟು, ಅಮೇರಿಕಾ ಕ್ಯಾಪಿಟಲಿಸಮ್ ಸಪೋರ್ಟ್ ಮಾಡೋಕ್ಕೆ ಶುರು ಮಾಡ್ತು. ಆವಾಗ ಒಂದು ವಿಭಜನೆ ಆಯಿತು. ಆವಾಗ ನೇಟೋ ಕಂಟ್ರೀಸ್ ಅಂತ ಮಾಡಿದ್ರು ಯುರೋಪ್ನಲ್ಲಿ ತುಂಬ ದೇಶಗಳು. ಇದು ವೆಸ್ಟರ್ನ್ ಯುರೋಪ್ ದೇಶಗಳು, ಜರ್ಮನಿ, ಇಂಗ್ಲೆಂಡು, ಫ್ರಾನ್ಸು, ಇವರೆಲ್ಲ ನೇಟೋ ಕಂಟ್ರೀಸ್ ಅಂತ ಮಾಡಿಕೊಂಡ್ರು ಅಮೇರಿಕಾ ಜೊತೆ. ಇದನ್ನು ಮೇಯ್ನ್ಲಿ ಇದಕ್ಕೆ ಆರ್ಥಿಕ ಸಂಪಾದನೆ ಕೊಡ್ತಿದ್ದಿದ್ದೇ ಅಮೇರಿಕಾ. ಸೋಲ್ಜರ್ಸು ಅಪಾಯಿಂಟ್ ಮಾಡಿದ್ರು. ಜರ್ಮನಿಲಿ ಬಹಳ ದೊಡ್ಡ ಅಮೆರಿಕನ್ ಬೇಸ್ ಇದೆ, ಇವಾಗಲೂ ಇದೆ, 80 ವರ್ಷ ಆದರೂ. ಆಮೇಲೆ ಆರ್ಟಿಕಲ್ 5 ಅನ್ನೋದು ಒಂದು ಮುಖ್ಯ ಆರ್ಟಿಕಲ್ಲು ನೇಟೋದೇ. ಅಂದರೆ ಒಂದು ದೇಶದ ಮೇಲೆ ಅಟ್ಯಾಕ್ ಮಾಡಿದ್ರೆ ಎಲ್ಲ ದೇಶಗಳ ಮೇಲೂ ಎಲ್ಲರೂ ಸಹಾಯ ಮಾಡಬೇಕು ಆ ದೇಶನ ಅನ್ನೋ ಒಂದು ಒಪ್ಪಂದ ಬಂತು. ಅದನ್ನು ಉಪಯೋಗಿಸಿರೋದೇ 9/11 ಆಗಿ ಆಫ್ಘಾನಿಸ್ತಾನ ಮೇಲೆ ಅಮೆರಿಕ ಯುದ್ಧಕ್ಕೆ ಹೋದಾಗ ಬೇರೆ ದೇಶಗಳು ಸೇರಿಕೊಂಡ್ವು ಅದ್ರ ಜೊತೆ. ಆಫ್ಘಾನಿಸ್ತಾನಲ್ಲಿ ಮಾಡೋಕ್ಕೋಗಿ, ಯುದ್ಧ ಮಾಡೋಕ್ಕೋಗಿ ನಮಗೆಲ್ಲ ಏನು ಆಯಿತು ಅಂತ ಗೊತ್ತಾಯಿತು. ಆಫ್ಘಾನಿಸ್ತಾನದಲ್ಲಿ 20 ವರ್ಷ ಯುದ್ಧ ಆದಮೇಲೆ ಅಮೆರಿಕನ್ಸು ಸೋತು ಅವರು ಕತ್ತೆಗಳ ಮೇಲೆ ಗನ್ನುಗಳು ತೊಗೊಂಡು ಹೋಗ್ತಿದ್ರು. ಇವರಲ್ಲಿ ಪ್ಲೇನ್ಗಳಿದ್ದು, ರಾಕೆಟ್ಗಳಿತ್ತು, ಎಲ್ಲ ಇತ್ತು. ಆದರೂ ಗೆಲ್ಲಕ್ಕಾಗಲಿಲ್ಲ, ಸೋತಿ ಆಚೆ ಬಂದರು. ಟ್ರಂಪೇ ಅದನ್ನು ತಾಲಿಬಾನ್ ಜೊತೆ ಅಗ್ರಿಮೆಂಟ್ ಮಾಡ್ಕೊಂಡಿದ್ದ. ಯುಕ್ರೇನಲ್ಲಿ ಏನಾಯಿತು ಅಂದರೆ, ರಷ್ಯಾ ಎರಡನೇ ಮಹಾಯುದ್ಧದಲ್ಲಿ 3 ಕೋಟಿ ಜನ ಸತ್ತೋದ್ರು ಅಪ್ರಾಕ್ಸಿಮೇಟ್ಲಿ. ಎರಡನೇ ಮಹಾಯುದ್ಧದಲ್ಲಿ 5.5 ಕೋಟಿ ಜನ ಸತ್ತಾಗ 3 ಕೋಟಿ ಜನ ರಷ್ಯಾಯಿಂದಲೇ ಸತ್ತಿದ್ದಾರೆ. ರಷ್ಯಾ 1989ರಲ್ಲಿ ಸೋವಿಯಟ್ ಯೂನಿಯನ್ನು ಒಂದು ಸಾಮ್ರಾಜ್ಯ ಕುಸಿದು ಬಿತ್ತು. ಆವಾಗ ಅಮೆರಿಕ ಬುಷ್ ಇದ್ದ, ಗೋರ್ಬಚಾವ್ ರಷ್ಯಾದಲ್ಲಿದ್ದ, ನಿಮ್ಮ ಜಾಗನ ಒಂದು ಜಾಗನೂ ಕೂಡ ನೇಟೋಗೆ ತಗೊಳ್ಳಲ್ಲ ಅಂತ ಒಂದು ಭರವಸೆ ಕೊಟ್ಟರು. ಯಾರು? ಅಮೆರಿಕನ್ ಬುಷ್ ಸೀನಿಯರು ಆಮೇಲೆ ಗೋರ್ಬಚಾಫ್ಗೆ ಭರವಸೆ ಕೊಟ್ಟ. ಆ ಭರವಸೆನ ಅಮೆರಿಕ ಪ್ರಾಂಪ್ಟ್ಲಿ ಮುರೀತು. ಬೇರೆ ಬೇರೆ ದೇಶಗಳು ನೇಟೋಗೆ ಸೇರಿದ್ವು. ಆಮೇಲೆ ಯುಕ್ರೇನ್ನಲ್ಲಿ ಎರಡು ಭಾಗ ಇದೆ. ವೆಸ್ಟರ್ನ್ ಯುಕ್ರೇನು, ಪಾಶ್ಚಾತ್ಯ ಉಕ್ರೇನ್ನಲ್ಲಿ ಉಕ್ರೇನ್ ಭಾಷೆ ಮಾತಾಡ್ತಾರೆ, ಈಶಾನ್ಯ ಉಕ್ರೇನ್ನಲ್ಲಿ ರಷ್ಯನ್ ಮಾತಾಡ್ತಾರೆ. ರಷ್ಯಾಗೆ ಬಹಳ ಕ್ಲೋಸ್ ಆಗಿದ್ದಾರೆ ಅವರು. 2014ರಲ್ಲಿ ರಷ್ಯನ್ ಸಪೋರ್ಟೆಡ್ ಗೌರ್ಮೆಂಟ್ ಯುಕ್ರೇನಲ್ಲಿತ್ತು. ಅದನ್ನು ಅಮೆರಿಕ ಏನೇನೋ ಮಾಡಿ ಎತ್ತಾಕಿದ್ರು. ಎತ್ತಾಕಿದ ಮೇಲೆ ರಷ್ಯಾ, ಕ್ರಿಮಿಯಾ ಹಿಸ್ಟಾರಿಕಲಿ ರಷ್ಯನ್ ಪಾರ್ಟೇ ಆಗಿತ್ತು. ಕ್ರುಶ್ಚಾಫ್ ಅಂತ ಪ್ರೈಮ್ ಮಿನಿಸ್ಟರ್ ಇದ್ದಾಗ ನಿಂದೊಂದು ಪ್ರಾವಿನ್ಸ್, ಈ ಪ್ರಾವಿನ್ಸ್ನ ಕ್ರಿಮಿಯನ್ ನೀನೇ ಇಟ್ಕೋಪ ಯುಕ್ರೇನ್ ಅಂತ ಕೊಟ್ಟಿದ್ದ ಅಷ್ಟೆ. ಅದು ರಷ್ಯಾ ಪಾರ್ಟಿ ಆಗಿತ್ತಲ್ಲ, ಅದರಿಂದ ಒಂದು ಪ್ರಾಂತ್ಯದಿಂದ ಇನ್ನೊಂದು ಪ್ರಾಂತ್ಯಕ್ಕೆ ಟ್ರಾನ್ಸ್ಫರ್ ಆಗಿತ್ತು. ಕ್ರುಶ್ಚಾಫ್ ಒಬ್ಬ ಯುಕ್ರೇನಿಯನ್. ಆಮೇಲೆ ರಷ್ಯಾ ಇಲ್ಲ ಇಲ್ಲ ಯುಕ್ರೇನು ರಷ್ಯಾಗೆ ಸೇರಿದ್ದು ಅಂತ ಅವರು 2014ರಲ್ಲಿ ತೊಗೊಂಡ್ರು. ಯುಕ್ರೇನ್ ಏನು ಮಾಡೋಕ್ಕಾಗಲಿಲ್ಲ. ಆಮೇಲೆ ರಷ್ಯಾ ಏನು ಹೇಳ್ತು ಅಂದರೆ, ಯುಕ್ರೇನು ನೀವು ನೇಟೋಗೆ ಸೇರಂಗಿಲ್ಲ, ನೀವು ನ್ಯೂಟ್ರಲ್ ಆಗಿರಬೇಕು. ಈ ನಮಗೆ ಎರಡನೇ ಮಹಾಯುದ್ಧದಲ್ಲಿ ಬಹಳ ಜನ ಸತ್ತೋಗಿದ್ದೀವಿ, ನಾವು ಇದನ್ನು ಇನ್ನೊಂದು ಪವರ್ಫುಲ್ ಕಂಟ್ರಿ ನೇಟೋಗೆ ಸೇರೋದು ಒಪ್ಪಿಗೆ ಇಲ್ಲ ಅಂತ. ಆದರೆ ಯುಕ್ರೇನ್ ಆಗಿದ್ದಿದ್ದರೆ ಅದಕ್ಕೆ ಒಪ್ಕೊಳ್ಳೋರೋ ಏನೋ, ಒಪ್ಕೊಳ್ಳೋ ಚಾನ್ಸಸ್ ಭಾಳ ಇತ್ತು. ಆದರೆ ಅಮೆರಿಕ ಇದೇ ಒಂದು ಚಾನ್ಸ್ ಅಂತ ಅಂದ್ಕೊಂಡು ಇಲ್ಲ ಇಲ್ಲ ಯುದ್ಧ ಮಾಡಿದ್ರೆ ಯುಕ್ರೇನ್ ಸೋಲ್ಜರ್ಸ್ ಯೂಸ್ ಮಾಡಿಕೊಂಡು, ನಮ್ಮ ಆರ್ಮಮೆಂಟ್ಸ್ ಯೂಸ್ ಮಾಡಿಕೊಂಡು ರಷ್ಯಾನ ಪರ್ಮನೆಂಟಾಗಿ ಮುಗಿಸೇ ಬಿಡೋಣ ಅಂತ ಒಂದು ಯೋಚನೆ ಬಂತು ಅಮೆರಿಕನ್ಸ್. ಅಮೆರಿಕನ್ ಮಿಲ್ಟ್ರಿ ಹೆಂಗೆ ಅಂತಂದರೆ, ಯುದ್ಧಗಳು ಅಂದರೆ ಮಿಲ್ಟ್ರಿ ಇಂಡಸ್ಟ್ರಿಯಲ್ ಕಾಂಪ್ಲೆಕ್ಸ್ ಅಂತ ಕರಿತೀವಿ. ಯುದ್ಧಗಳು ಸುಮ್ಮ ಸುಮ್ಮನೆ ಸುಳ್ಳುಗಳು ಹೇಳ್ಕೊಂಡು ಯುದ್ಧಗಳು ಮಾಡೋದು ಅಮೆರಿಕಾದಲ್ಲಿ ಬಹಳ ಕಾಮನ್. ವಿಯೆಟ್ನಾಮ್ ಆಗಲಿ, ಕಂಬೋಡಿಯಾ ಆಗಲಿ, ಲಾವೋಸ್ ಆಗಲಿ, ಲಿಬಿಯಾ ಆಗಲಿ, ಇರಾಕ್ ವಾರ್ ನೋಡ್ತೀರಾ. ಆಫ್ಘಾನಿಸ್ತಾನಲ್ಲೂ ಕೂಡ ಯುದ್ಧ ನೆಸಸರಿ ಇರಲಿಲ್ಲ. ಎಷ್ಟೋ ಗ್ಲೋಬಲ್ ಸೌತ್ನಲ್ಲಿ ಬೇಕಾದಷ್ಟು ದೇಶಗಳನ್ನ ಗೌರ್ಮೆಂಟ್ನ ಎತ್ತಾಕಿದ್ದಾರೆ. ಇಂಡೋನೇಷ್ಯಾದಲ್ಲಿ 65ರಲ್ಲಿ ಮಾಡಿದ್ರು, ಪಾಕಿಸ್ತಾನ ಹಾಳು ಮಾಡಿದ್ರು. ಆಮೇಲೆ ನಮಗೆಲ್ಲ ಇರಾನ್ನಲ್ಲಿ ಏನು ಮಾಡಿದ್ರು, ಒಳ್ಳೆ ಡೆಮೊಕ್ರಾಟಿಕ್ ಗೌರ್ಮೆಂಟ್ ಇದ್ದದನ್ನೇ ಎತ್ತಾಕಿದ್ರು. ಬ್ರೆಜಿಲ್ನಲ್ಲಿ, ಚಿಲ್ಲಿಲಿ ಡೆಮೊಕ್ರೆಟಿಕ್ ಗೌರ್ಮೆಂಟ್ನ 1973ರಲ್ಲಿ ಎತ್ತಾಕಿದ್ರು. ಕ್ಯೂಬಾನ ಬ್ಲಾಕೇಡ್ ಮಾಡಿ ಇವತ್ತು ಬ್ಲಾಕೇಡ್ ಕಂಟಿನ್ಯೂ ಆಗುತ್ತೆ. ಗ್ಲೋಬಲ್ ಸೌತ್ನಲ್ಲಿ ಅಂದರೆ ಲ್ಯಾಟಿನ್ ಅಮೆರಿಕಾ, ಆಫ್ರಿಕಾ, ಏಷ್ಯಾ, ಇಲ್ಲಿ ಅಮೆರಿಕದ CIA ಭಾಳ ಅನ್ಯಾಯ ಮಾಡಿದೆ. ಇವತ್ತು ಕೂಡ ಡೆಮೊಕ್ರಾಟಿಕ್ ರಿಪಬ್ಲಿಕ್ ಆಫ್ ಕಾಂಗೋನಲ್ಲಿ ಅನ್ಯಾಯ ಆಗ್ತಿರೋದು ಡೆಮೊಕ್ರಾಟಿಕ್ ಗೌರ್ಮೆಂಟ್ ಆಗಿತ್ತು. ಲುಮುಂಬಾ ಅನ್ನೋ ಒಂದು ಪ್ರೈಮ್ ಮಿನಿಸ್ಟರ್ ಆಗಿದ್ದ, ಅವನ್ನೇ ಸಾಯಿಸಿ ತೊಗೊಂಡೋಗಿ ಆ್ಯಸಿಡ್ನಲ್ಲಿ ಹಾಕಿದ್ರು CIA. So ಇವಾಗ ಈ ಯುದ್ಧ ಶುರುವಾದಾಗ 3 ವರ್ಷದಿಂದ ಆಗ್ತಾಯಿದೆ ಯುದ್ಧ, ಯಾರೂ ಗೆಲ್ತಿಲ್ಲ. ಆದರೆ ರಷ್ಯಾ ಸೋಲೋ ಚಾನ್ಸಸ್ ಕಮ್ಮಿ, because ರಷ್ಯನ್ನಲ್ಲಿ ಜಾಸ್ತಿ ಟ್ರೂಪ್ಸ್ ಇದ್ದಾರೆ ಆ್ಯಂಡ್ ರಷ್ಯಾ ದೊಡ್ಡ ಕಂಟ್ರಿ, ಅಲ್ಲಿ ರಷ್ಯನ್ ಸ್ಪೀಕಿಂಗ್ ಪಾಪ್ಯುಲೇಷನ್ನು ಇದೆ. ಅದಕ್ಕೆ ಟ್ರಂಪ್ ಅವ್ನಿಗೇನು ಹೇಳ್ದ ಅಂದರೆ ಝೆಲೆನ್ಸ್ಕಿಗೆ, ಇಲ್ಲ ಇಲ್ಲ ನೀನು ಸೀಸ್ ಫೈರ್ ಮಾಡ್ಕೋ, ಹಿಂಗೆಲ್ಲ ಏನೇನೋ ಮಾತಾಡಬೇಡ ಅಂತ ಅಂದ್ಬಿಟ್ಟು ಟ್ರಂಪು ಅಮೆರಿಕ ರಷ್ಯಾ ಸೌದಿ ಅರೇಬಿಯಾದಲ್ಲಿ ಮೀಟ್ ಮಾಡಿದರು, ಯುಕ್ರೇನ್ನ ಇನ್ವೈಟ್ ಮಾಡಿರಲಿಲ್ಲ. ಮುಂಚೆ ಏನಾಗಿತ್ತು, ಯುರೋಪ್ನಲ್ಲಿ ಒಂದು ಮೀಟಿಂಗ್ ಆಗಿತ್ತು, ಅದರಲ್ಲಿ ಯುರೋಪಿಯನ್ ಕಂಟ್ರೀಸು ಸ್ವಿಟ್ಜರ್ಲೆಂಡ್ನಲ್ಲಿ ಮಾಡಿದರು, ಯುಕ್ರೇನು ಬಂದಿತ್ತು, ರಷ್ಯಾನೂ ಇನ್ವೈಟ್ ಮಾಡಿರಲಿಲ್ಲ ಆಗ. ಸೊ ಮುಯಿಗೆ ಮುಯಿ ಶುರುವಾಯಿತು. ಯುಕ್ರೇನು ಅಮೆರಿಕ ಸಪೋರ್ಟ್ ಇಲ್ಲದೆ ಗೆಲ್ಲೋದು ಆಲ್ಮೋಸ್ಟ್ ಇಂಪಾಸಿಬಲ್. ಈಗಾಗಲೇ ಗೆಲ್ತಾ ಇಲ್ಲ. 20% ಯುಕ್ರೇನ್ನ ರಷ್ಯಾ ಈಗಾಗಲೇ ತಗೊಂಡಿದೆ. ಅವನ್ನ ವಾಪಸ್ ಟ್ರಂಪು ಒಂದು ಏನದು ವಾಪಸ್ ಪ್ರಶ್ನೆ ಇಲ್ಲ, ಯುಕ್ರೇನ್ ನೇಟೋ ಸೇರೋ ಪಾಸಿಬಿಲಿಟಿ ಇಲ್ಲ ಅಂತ. ಇನ್ನೊಂದೇನಾಗಿದೆ ಅಂದರೆ ಅಮೆರಿಕ ಮತ್ತು ಯುರೋಪು ಸಪ್ರೇಟ್ ಆಗ್ತಾಯಿದೆ. ಅಮೆರಿಕ ನಾವು ಯಾಕೆ ಯುರೋಪ್ಗೆ ಇಷ್ಟು ವರ್ಷ ಆದರೂ ಸಹಾಯ ಮಾಡಬೇಕು? ಈ ಯುರೋಪಿಯನ್ ಕಂಟ್ರೀಸು ರಷ್ಯನ್ ಇದಕ್ಕಿಂತಲೂ 10 ಪಾಲು GDP ಜಾಸ್ತಿ ಇದೆ. ಅವರೇ ಇದನ್ನು ಮ್ಯಾನೇಜ್ ಮಾಡಲಿ, ಸುಮ್ಮನೆ ನಾವ್ಯಾಕೆ ಇನ್ವಾಲ್ವ್ ಆಗಬೇಕು ಅಂತ. ಟ್ರಂಪು ಒಬ್ಬ ವ್ಯಾಪಾರಿ, ಅವನು ನಾವು ಸುಮ್ಮನೆ ಸುಮ್ಮನೆ ದುಡ್ಡು ಕೊಡಬಾರ್ದು ಯುರೋಪ್ಗೆ. ಅಮೆರಿಕ ಖರ್ಚು ಭಾಳ ಖರ್ಚು ಮಾಡುತ್ತೆ ಡಿಫೆನ್ಸ್ ಮೇಲೆ. ಎಷ್ಟು ಖರ್ಚು ಮಾಡುತ್ತೆ ಅಂದರೆ China, Russia, India, Britain, France ಇವೆಲ್ಲವೂ ಖರ್ಚು ಮಾಡೋಕ್ಕಿಂತಲೂ ಜಾಸ್ತಿ ಅಮೆರಿಕ ಒಂದೇ ಖರ್ಚು ಮಾಡುತ್ತೆ. ಅದನ್ನು ಡಿಫೆನ್ಸ್ ಅಂತಾರೆ, ಅದು ಆ್ಯಕ್ಚುಲಿ ಅಫೆನ್ಸ್, ಅದು ಯುದ್ಧಗಳು ಮಾಡೋಕ್ಕೆ. ಮಿಲಿಟ್ರಿ ಇಂಡಸ್ಟ್ರಿಯಲ್ ಕಾಂಪ್ಲೆಕ್ಸ್ ಅಮೆರಿಕನ್ ಎಕಾನಮಿನ ಭಾಳ ಮುಖ್ಯವಾದ ಪಾತ್ರ ವಹಿಸುತ್ತೆ. ಅಮೆರಿಕ ಮಾತಾಡೋದು ಶಾಂತಿ, ಆದರೆ ಮಾಡೋದು ಯುದ್ಧಗಳು. ಎಲ್ಲ ಕಡೆಯೂ ಬೇರೆ ಬೇರೆ ಕಡೆ ಯುದ್ಧಗಳು. ಅಮೆರಿಕಾಗೆ 850 ಬೇಸಸ್ ಇದೆ 100 ದೇಶದಲ್ಲಿ. ಸೋಲ್ಜರ್ಸ್ ಬೇರೆ ಬೇರೆ ಕಡೆ ಇದ್ದಾರೆ. ಜಪಾನ್ನಲ್ಲಿದ್ದಾರೆ, ಸೌತ್ ಕೊರಿಯಾದಲ್ಲಿದ್ದಾರೆ, ಜರ್ಮನಿಲಿದ್ದಾರೆ, ಸೊ ಇವಾಗ ಗಾಜಾದಲ್ಲೂ ನಿಜವಾಗ್ಲೂ ಅಮೆರಿಕ ಸಪೋರ್ಟ್ ಇಲ್ಲದೆ ಇದ್ದರೆ ಇಸ್ರೇಲ್ ಅಂತ ಕೆಟ್ಟ ಕೆಲಸ ಮಾಡೋಕ್ಕಾಗ್ತಾನೇ ಇರಲಿಲ್ಲ. ಜೆನಸೈಡು ಆಗ್ತಿರೋದು ಗಾಜಾದಲ್ಲಿ, ವೆಸ್ಟ್ ಬ್ಯಾಂಕ್ನಲ್ಲಿ ಅನ್ಯಾಯ ಆಗ್ತಿರೋದು ಡೈರೆಕ್ಟ್ ಅಮೆರಿಕನ್ ಸಪೋರ್ಟ್. ಅಮೆರಿಕ ಮಾತಾಡ್ಬೋದು, ನಾವು ಶಾಂತಿ, ನಮ್ಮ ಮಾನವೀಯತೆ ಭಾಳ ಮುಖ್ಯ ಅಂತ ಮಾತಾಡೋದು ಮಾಡೋದಕ್ಕೂ ಅರ್ಥ ಸಂಬಂಧ ಇಲ್ಲ. ಎರಡಕ್ಕೂ ಭಾಳ ಭಾಳ ವ್ಯತ್ಯಾಸ ಅಲ್ಲ, ಸಂಬಂಧನೇ ಇಲ್ಲ. ಅದನ್ನೇ ನಾವು ಹಿಪಾಕ್ರಸಿ ಅಂತ ಕರಿತೀವಿ. ಅಮೆರಿಕದ ಗುಲಾಮ ಥರ ಇರಲಿಲ್ಲ. ಏನಾಯಿತು ಅಂದರೆ ಅಮೆರಿಕ ಯುಕ್ರೇನ್ ಒಂದು ರೀತಿ ಅದು ಒಂದು ರಿಟರಿಕ್ ಅಂತಾರಲ್ಲ, ಆ ಕೋಪದಲ್ಲಿ ಹೇಳಿರೋದು ಅವನು. ಯುಕ್ರೇನ್ ಅಮೆರಿಕ ಗುಲಾಮ ಆಗಿರಲಿಲ್ಲ, ಯುಕ್ರೇನು ಅಮೆರಿಕ ಪರವಾಗಿ ಯುದ್ಧ ಮಾಡ್ತಿತ್ತು. ಇದು ಒಂದು ಪ್ರಾಕ್ಸಿ ವಾರ್ ಅಂತ ಕರಿತೀವಿ. ಅಮೆರಿಕ ರಷ್ಯಾ ಯುದ್ಧ ಮಾಡೋಕ್ಕಿಂತಲೂ ಯುಕ್ರೇನ್ ಮತ್ತು ರಷ್ಯಾ ಯುದ್ಧ ಆಗ್ತಿತ್ತು. ಆದರೆ ನಿಜವಾಗ್ಲೂ ಅಮೆರಿಕ ಯುದ್ಧ ಮಾಡ್ತಿದ್ದು ಯುಕ್ರೇನ್ ಮೂಲಕ. ಯಾಕೆ ಅಂತಂದ್ರೆ ರಷ್ಯಾನ ಪರ್ಮನೆಂಟಾಗಿ ಮುಗಿಸ್ಬಿಡೋಣ, ಕ್ರಷ್ ಮಾಡಿಬಿಡೋಣ ಅಂತ. ಸೊ ಯುಕ್ರೇನ್ ಗುಲಾಮ್ ಆಗದೆ ಇದ್ದರೂ ಕೂಡ ಯುಕ್ರೇನ್ ತುಂಬ ಜನಗಳು ಯುದ್ಧದಲ್ಲಿ ಸಾಯ್ತಾಯಿದ್ರು. ರಷ್ಯನ್ಸು ಸಾಯ್ತಾಯಿದ್ರು, ಯುಕ್ರೇನ್ಸು ಸಾಯ್ತಾಯಿದ್ರು. ಆದರೆ ರಷ್ಯನ್ ಪಾಪ್ಯುಲೇಷನ್ ತುಂಬ ಜಾಸ್ತಿ ಯುಕ್ರೇನ್ ಕಂಪೇರ್ ಮಾಡಿದ್ರೆ. ಅದಲ್ಲದೆ ಎಷ್ಟೋ ಜನ ಯುಕ್ರೇನಿಯನ್ಸು ಯುಕ್ರೇನ್ ಬಿಟ್ಬಿಟ್ಟು ಅಮೆರಿಕಾ, ಇಂಗ್ಲೆಂಡು, ಫ್ರಾನ್ಸು, ಜರ್ಮನಿ ಈ ಕಡೆಗೆ ಹೊರಟೋಗಿದ್ದಾರೆ. ಆದ್ದರಿಂದ ಯುಕ್ರೇನಲ್ಲಿ ಯುದ್ಧ ಮಾಡೋರೇ ಕಮ್ಮಿ. ಸೊ ಯುಕ್ರೇನಿಗೆ ನಿಜವಾಗ್ಲೂ ಪ್ರಾಬ್ಲಮ್ ಇರೋದು ಯುದ್ಧ ಮಾಡೋ ಜನ ಇಲ್ಲ. ಇಲ್ಲ, ಉಕ್ರೇನ್ ಮೇಲೆ ಡಿಪೆಂಡೆಂಟ್ ಆಗಿರಲಿಲ್ಲ. ಬಟ್ ಟ್ರಂಪ್ ಹೇಳೋದೇನು, ನಾವು ಇಷ್ಟೊಂದು ದುಡ್ಡು ಕೊಟ್ಟಿದ್ದೀವಿ, ನಿಮ್ಮ ಖನಿಜಗಳು ಕೊಡಿ ಈಗ. ಇಲ್ಲಿ ತನಕ ಏನು ಖನಿಜ ಕೊಟ್ಟಿರಲಿಲ್ಲ ಜಾಸ್ತಿ. ಬಟ್ ಇವಾಗ ಆ ಖನಿಜ ತೆಗೆಯೋದು ಅಷ್ಟು ಸುಲಭ ಅಲ್ಲ. ಅದಕ್ಕೆ ಇಂಡಸ್ಟ್ರಿ ಬೇಕು, ಬಹಳ ಎಕ್ವಿಪ್ಮೆಂಟ್ ಬೇಕು, ಭಾಳ ರಿಸೋರ್ಸಸ್ ಬೇಕು, ಭಾಳ ಇನ್ವೆಸ್ಟ್ಮೆಂಟ್ ಬೇಕು. ಅದನ್ನೆಲ್ಲ ಹಾಕ್ಬಿಟ್ಟು ತೆಗೀರಿ, ತೆಗೆದ್ಬಿಟ್ಟು ನಮಗೆ ಕೊಡಿ, ಇದೆಲ್ಲ ನಾವು ಇಷ್ಟೊಂದು ಕೊಟ್ಟಿದ್ದೀವಲ್ಲ ದುಡ್ಡು, ನೀವು ಕೊಡಿ ಅಂತ ಕೇಳಿದ್ರು. ಅವ್ರು ಕೇಳಿದ್ದಕ್ಕಿಂತ 3ರಷ್ಟು ಜಾಸ್ತಿ ಕೇಳಿದ್ದಾರೆ. ಆಮೇಲೆ ಇಲ್ಲ ಇಲ್ಲ ನಿಮಗೂ ನಾವು ಹಂಚ್ಕೊಳ್ಳೋಣ ಅನ್ನೋ ಒಂದು ಒಪ್ಪಂದ ಬಂತು. ನಿಮ್ಗೆ ಯಾಕೆ ನಾವು ಸುಮ್ಮನೆ ಹೆಲ್ಪ್ ಮಾಡ್ತಾ ಇರಬೇಕು, ನಮಗೇನು ಲಾಭ ಇದರಿಂದ? ಇವ್ನು ಹೇಳ್ದಂಗೆ ಟ್ರಂಪ್ ಒಬ್ಬ ವ್ಯಾಪಾರಿ. ಅದಲ್ಲದೆ ಅಮೆರಿಕಾದಲ್ಲಿ business of America is business ಅಂತೀವಿ. ಅಂದರೆ ವ್ಯಾಪಾರನೇ ಅಮೆರಿಕದ ಗುರಿ, ಬೇರೆದೆಲ್ಲ ಸೆಕೆಂಡ್ರಿ. ಸೊ ಅವರು ಮೊದಲನೇ ವ್ಯಾಪಾರಿಗಳೇ. ಸೊ ಅದನ್ನು ಒಪ್ಕೊಂಡೇ ಅವನು ಟ್ರಂಪ್ ಝೆಲೆನ್ಸ್ಕಿ ಬಂದು ಅದನ್ನು ಸೈನ್ ಮಾಡೋಕ್ಕೆ. ಅದ್ರ ಮಧ್ಯೆ ನೀನು ಯಾಕೆ ಸೀಸ್ ಫೈರ್ ಮಾಡ್ಕೊಳ್ಳಲ್ಲ ಅದು ಇದು ಅಂತ ಜಗಳ ಶುರುವಾಗೋಯ್ತು. ಅವನು ಅದೇ ನಿಮಗೂ ಯುದ್ಧ ಆದರೆ ಗೊತ್ತಾಗುತ್ತೆ, ನಿಮ್ಗೆ 2 ಓಷನ್ಸ್ ಇದೆ, ಅದರಿಂದ ಯುದ್ಧ ಒಂದು ದಿವಸ ಬಂದೇ ಬರುತ್ತೆ, ಏನೇನೋ ಅವನು ಮಾತಾಡ್ಬಿಟ್ಟ. ಅವನು ಕೂಡ ಅವನು ಲೋಕಲ್ ಯುಕ್ರೇನಿಯನ್ಸ್ಗೆ ಅಪೀಲ್ ಆಗಬೇಕಾಗಿತ್ತಲ್ಲ, ನಾನು ಕೂಡ ಜೋರ ಮಾತಾಡ್ತೀನಿ ಅಂತ. ಅದಲ್ಲದೆ ಅವನು ಕೂಡ ಒಂದು ಸ್ವಲ್ಪ ಟೆಂಪರ್ ಕಳ್ಕೊಂಡು ಮಾತಾಡ್ಬಿಟ್ಟ. ಸೊ ಅದರಿಂದ ಯುರೋಪು ಅಮೆರಿಕ ಅದು ಲಾಂಗ್ ಟರ್ಮ್ ಇದೇನು ಅಂತಂದ್ರೆ ಯುರೋಪೇ ಬೇರೆ ಆಗುತ್ತೆ, ಅಮೆರಿಕಾನೇ ಬೇರೆ ಆಗುತ್ತೆ. ಯುರೋಪ್ನಲ್ಲಿ ಎಲ್ಲ ದೇಶಗಳು ನೇಟೋ ಅಮೆರಿಕ ವಿರುದ್ಧ ಇಲ್ಲ. ಇವಾಗ ಹಂಗ್ರಿ ಆಗಲಿ, ಕೆಲವು ದೇಶಗಳು, ಜರ್ಮನಿಲೂ ಕೂಡ AFD ಅಂತ ಇದೆ, ಆಲ್ಟರ್ನೇಟ್ ಫಾರ್ ಜರ್ಮನಿ, ಡ್ಯೂಚ್ಲ್ಯಾಂಡ್ ಅಂತ. ಅವರೆಲ್ಲ ಈ ಯುದ್ಧಗಳನ್ನ ಒಪ್ಪಲ್ಲ. ಅವ್ರಿಗೂ ಮೊನ್ನೆ 20% ವೋಟ್ ಬಂತು. ಅಮೆರಿಕ ಇವಾಗ ಕೊಡ್ತಿರೋ ಆರ್ಮಮೆಂಟ್ಸು ಮೋಸ್ಟ್ ಲೈಕ್ಲಿ ಕಟ್ ಆಫ್ ಆಗುತ್ತೆ. ಇನ್ನು ಮುಂದೆ ಆರ್ಮಮೆಂಟ್ಸ್ ಅಮೆರಿಕ ಕೊಡೋ ಪಾಸಿಬಿಲಿಟಿ ಕಮ್ಮಿ. ಟ್ರಂಪ್ ಮುಂಜೆಯಿಂದಲೂ ಹೇಳಿಯಾನೆ, ನಾನು ಕೊಡ್ಕೂಡ್ದು, ಯುಕ್ರೇನ್ ಜೊತೆ ನಾವು ಇನ್ವಾಲ್ವ್ ಆಗಬಾರ್ದು, ಇದನ್ನು ಒಂದು ಸೀಸ್ ಫೈರ್ ಮಾಡಬೇಕು. ಟ್ರಂಪ್ ಆ್ಯಕ್ಚುಲಿ ಅವನು ಎಲೆಕ್ಷನ್ ನೋಡ್ಬೇಕಾದ್ರೆ ಮೊದಲನೇ ದಿವಸನೇ ನಾನು ಸೀಸ್ ಫೈರ್ ಮಾಡಿಬಿಡ್ತೀನಿ ಅವನು. ಅದಕ್ಕೆ ಯುಕ್ರೇನ್ ಬಿಟ್ಬಿಟ್ಟು ಸೌದಿ ಅರೇಬಿಯಾದಲ್ಲಿ ಅಮೆರಿಕ ರಷ್ಯಾ ಅಗ್ರಿಮೆಂಟ್ ಮಾಡ್ಕೊತಾ ಇದೆ. ಯುಕ್ರೇನ್ಗೆ ಅಮೆರಿಕ ಆರ್ಮಮೆಂಟ್ಸ್ ಕೊಡದೇ ಇದ್ದರೆ ಅದು ಉಳಿಯಲ್ಲ. ಇನ್ನೊಂದು ಏನಾಗಿದೆ ಅಂದರೆ, ಅಮೆರಿಕಾನ ಯುರೋಪ್ ಇವಾಗ ಎರಡನೇ ಮಹಾಯುದ್ಧ ಆದಮೇಲೆ ನಿಜವಾಗ್ಲೂ ಶಾಂತಿ ಸಿಕ್ಕಿರೋದು, ಚೆನ್ನಾಗಿ ಮಾಡಿರೋದು ಅಂದರೆ ಯುರೋಪೇ. ಅದರಿಂದ ಅಮೆರಿಕ ಸಹಾಯನೂ ಮಾಡಿದೆ, ಯುರೋಪು ಚೆನ್ನಾಗಿ ಮಾಡಿದೆ. ಇವಾಗ ಅವರಿಬ್ಬರು ಒಂದು ರೀತಿ ಡಿವೋರ್ಸ್ ಆಗಂಗೆ ಕಾಣುತ್ತೆ. ಈ ಅಮೆರಿಕಾಗೆ ಮುಖಭಂಗ ಆಗಿದೆಯೋ ಇಲ್ವೋ ಅದು ಯಾವ ದೃಷ್ಟಿಕೋನದಲ್ಲಿ ನೋಡ್ತೀರಾ ನೀವು? ಇವಾಗ ಅಮೆರಿಕ ಮೇಲೆ ಯುರೋಪು ಡಿಪೆಂಡೆಂಟ್ ಆಗಿತ್ತಲ್ಲ ಇದು ಮಿಲ್ಟ್ರಿ ಪವರ್ಗೆ, ಆದ್ದರಿಂದ ಅವ್ರಿಗೂ ಒಂದು ರೀತಿ ಏಟಾಗಿರ್ಬೋದು. ಟ್ರಂಪ್ ಸಪೋರ್ಟರ್ಸ್ ಪ್ರಕಾರ ಟ್ರಂಪ್ ಮಾಡಿದ್ದು ಭಾಳ ಒಳ್ಳೇದಾಯಿತು ಅಂತಾರೆ. ಸೊ ಯಾವ ದೃಷ್ಟಿಕೋನದಲ್ಲಿ ನೋಡ್ತೀರಾ? ಈಗ ಜೆಲೆನ್ಸ್ಕಿಗೆ ಪಾಠ ಕಲಿಸಲೇಬೇಕಾಗಿತ್ತು ಅಂತ ಅಮೆರಿಕನ್ ಟ್ರಂಪ್ ಕಡೆಯವ್ರ ವಾದ. ಜೆಲೆನ್ಸ್ಕಿ ಏನು ಮಾಡೋನು, ಎಲ್ಲ ಕಡೆ ಹೋಗ್ಬಿಟ್ಟು ನೀವೆಲ್ಲ ಆರ್ಮಸ್ ಕೊಡಬೇಕು, ನಾನು ನೇಟೋ ಸೇರಿಸ್ಕೋಬೇಕು, ಯುದ್ಧ ಆದರೆ ನೀವೆಲ್ಲ ಸಹಾಯ ಮಾಡಬೇಕು. ಅದಕ್ಕೆ ಟ್ರಂಪ್ ಏನಂದ, ಮೂರನೇ ಮಹಾಯುದ್ಧ ಮಾಡ್ತಿದ್ಯಾ ನೀನು, ಹಿಂಗೆಲ್ಲ ಮಾಡಿ ಹಂಗೆಲ್ಲ ಮಾಡೋಕ್ಕಾಗಲ್ಲ. ಸಿ, ಟ್ರಂಪು ಮರ್ಯಾದೆಗೆ ಇಂಪಾರ್ಟೆನ್ಸ್ ಕೊಡಲ್ಲ. ಅವನೊಂದು ರೀತಿ ತನಗೇನು ಸರಿತೋ ಅದು ಮಾಡುವಂಥವನು. ಬೇರೆಯವ್ರು ಏನು ಹೇಳ್ತಾರೆ, ಬೇರೆ ದೇಶಗಳು ಏನು ಹೇಳ್ತಾರೆ. ಬಟ್ ಒಂದು ನಿಜ, ಅಮೆರಿಕ ಮೇಲೆ ನಂಬಿಕೆ ಕಮ್ಮಿ ಆಗುತ್ತೆ. ಅಮೆರಿಕ ಮುಂದೆ ಏನು ಮಾಡುತ್ತೆ ಯಾರಿಗೂ ಗೊತ್ತಿಲ್ಲ. ಟ್ರಂಪ್ ಒಂದು ಅನ್ಪ್ರಿಡಿಕ್ಟಬಲ್, ಅಂದರೆ ಮನ್ಸು ಚೇಂಜ್ ಮಾಡಿಬಿಡ್ಬೋದು. ಅವನು ಪಾಲಿಸೀಸ್ನ ಸ್ಪೆಷಲಿಸ್ಟ್ ಅಷ್ಟು ತೊಗೊಳ್ಳಲ್ಲ, ತನಗೇನು ಸರಿಯುತ್ತೋ ಅದನ್ನ ಮಾಡಿಸ್ತಾನೆ. ಹಾಗೆ ಮಾಡಿ ಅವನು ರಿಪಬ್ಲಿಕನ್ಸ್ನು ಸೋರಿಸಿ ಡೆಮೊಕ್ರಾಟ್ಸ್ನು ಸೋರಿಸಿ ತಿರ್ಗಾ ವಾಪಸ್ ಸೆಲೆಕ್ಟ್ ಆಗಿದ್ದಾನೆ. ಸೊ ಅವನು ಯಾರ ಮಾತನ್ನೂ ಅಷ್ಟು ಈಸಿಯಾಗಿ ಕೇಳಲ್ಲ. ಇಲ್ಲಿ ಭಾಳ ಇಂಪಾರ್ಟೆಂಟ್ ಮೆಸೇಜ್ ಇದು. ಇಂಥ ಈವೆಂಟ್ ಆಗೇ ಇಲ್ಲ. ಇದನ್ನು ನಾವು ಕೆಲವೊಂದು ಭೂಕಂಪ ಅನ್ಬೋದು. ಇಂಟರ್ನ್ಯಾಷನಲ್ ಪಾಲಿಟಿಕ್ಸ್ನಲ್ಲಿ ಇದು ಖಂಡಿತ ಒಂದು ಭೂಕಂಪ. ಅಮೆರಿಕನ್ ಸಾಮ್ರಾಜ್ಯ ಕುಸಿತಾ ಇದೆ ಖಂಡಿತ. ಅದು ಏನಾಗುತ್ತೆ ಅಂದರೆ, ಇದು ರ್ಯಾಪಿಡಾಗಿ ಕುಸಿಯೋಕ್ಕೆ ಶುರುವಾಗಿದೆ. ಟ್ರಂಪು ಬಂದಿರೋದೇ ಅದಕ್ಕೆ ಅಂತಲೂ ಒಂದು ವಾದ ಕೊಡ್ತಾರೆ. ಈ ಜಗಳ ಆಗಿದ್ದರಿಂದ ಅಮೆರಿಕ ಯುರೋಪ್ ಸೆಪ್ರೇಟ್ ಆಗುತ್ತೆ. ಈ ನೇಟೋನೇ ಕಷ್ಟದಲ್ಲಿದೆ. ನೇಟೋ ಅಮೆರಿಕ ಏನು ಹೇಳ್ತೀವಿ, ನಾವು ಯಾಕೆ ನೇಟೋನ ಸಪೋರ್ಟ್ ಮಾಡಬೇಕು, ಇದೆಲ್ಲ ಬೇಕಾಗಿಲ್ಲ ನಮಗೆ, ನಿಮ್ದು ಯುರೋಪಿಯನ್ ಪ್ರಾಬ್ಲಮ್ ಯುರೋಪೇ ಡೀಲ್ ಮಾಡ್ಕೊಳ್ಳಿ, ನಾವು ಯಾಕೆ ಅಲ್ಲಿ ಸೋಲ್ಜರ್ಸ್ ಇಡಬೇಕು, ನಾವು ಯಾಕೆ ಇನ್ನು ಸಪೋರ್ಟ್ ಮಾಡಬೇಕು, 80 ವರ್ಷ ಆಗಿದೆಯಲ್ಲ, ನಾವು ಅಮೆರಿಕ ಹೇಳೋದೊಂದು ಎರಡನೇ ಮಹಾಯುದ್ಧದಲ್ಲಿ ನಾವೆಲ್ಲ ಸಹಾಯ ಮಾಡಿದ್ದೀವಿ, ಇನ್ನು ಸಹಾಯ ಮಾಡಲ್ಲ ನಿಮಗೆ, ನೀವು ನೀವೇ ಇರಿ. ಇದೊಂಥರ ಡಿವಿಷನ್ ಆಗ್ತಿದೆ. ಒಂದು ಸ್ಟೇಟ್ಮೆಂಟ್ ಏನು ಅಂದರೆ, ಚರಿತ್ರೆ ಜಿಯೋಗ್ರಫಿ ಓವರ್ ಟೈಮ್, ಭೂಗೋಳ ಕಾಲದಲ್ಲಿ ಚೇಂಜ್ ಆಗುತ್ತೆ. ಇವಾಗ ಸೋವಿಯಟ್ ಯೂನಿಯನ್ ಇತ್ತು, ಮುರಿದೋಯ್ತು. ಬ್ರಿಟನ್ ಎಂಥ ದೊಡ್ಡ ಪವರ್ ಆಯಿತು, ಎರಡನೇ ಮಹಾಯುದ್ಧ ಆದಮೇಲೆ ಚೇಂಜ್ ಆಯಿತು. ಹಾಗೆ ದೇಶಗಳು ಚೇಂಜ್ ಆಗುತ್ತೆ. ಇವಾಗ ಪಾಕಿಸ್ತಾನ ಎರಡು ದೇಶ ಆಗಿತ್ತು, ನಮಗೆ ಒಂದು ದೇಶ ಆಗಿತ್ತು, ಎರಡು ದೇಶ ಆಯಿತು. ಶ್ರೀಲಂಕಾದಲ್ಲಿ ಸಿವಿಲ್ ವಾರ್ ಆಯಿತು. ಏನೇನೋ ಅಂತೂ ಪ್ರಪಂಚ ಒಂದು ಕೋಲಾಹಲದಲ್ಲಿದೆ, ಟರ್ಮಾಯಿಲ್ನಲ್ಲಿದೆ. ಇವಾಗ ಅಮೇರಿಕಾಗೂ ಮೋಸ್ಟ್ ಸಿಗ್ನಿಫಿಕೆಂಟ್ ಅಂದರೆ ಅಮೇರಿಕಾ ಮತ್ತು ರಷ್ಯಾ ಒಂದು ರೀತಿ ಜಾಸ್ತಿ ಫ್ರೆಂಡ್ಶಿಪ್ ಆಗ್ಬೋದು, ಅಮೇರಿಕಾ ಮತ್ತು ಬೇರೆ ಯುರೋಪಿಯನ್ ನೇಷನ್ನು ಸೆಪ್ರೇಟ್ ಆಗ್ಬೋದು. Because Trump ಮಾತನ್ನು ಟ್ರಂಪ್ ಒಂದು ರೀತಿ ಸಮಾನತೆಯಿಂದ ಟ್ರೀಟ್ ಮಾಡಲ್ಲ, ನೀವೆಲ್ಲ ಜೂನಿಯರ್ಸು ಹೇಳಿದ ಮಾತು ಕೇಳಿ ಅನ್ನೋ ಒಂದು ಮನೋಸ್ಥಿತಿ ಇದೆ. ಈ ಡೆಮೊಕ್ರಾಟ್ಸ್ಗೆ ಏನಿತ್ತು ಅಂದರೆ ಪ್ರಪಂಚ ಆಳಬೇಕು ಅಂತಿತ್ತು, ಎಲ್ಲ ಯುರೋಪ್ ಜೊತೆ ಸೇರಿಕೊಂಡು ಪ್ರಪಂಚ. ಟ್ರಂಪ್ಗೆ ಪ್ರಪಂಚ ಆಳಬೇಕು ಅನ್ನೋ ಆಸೆ ಇಲ್ಲ, ಅಮೇರಿಕಾ ಸರ್ವಾಧಿಕಾರಿ ಆಗಬೇಕು ಅನ್ನೋ ಆಸೆ ಅವನಿಗೆ, ಕಂಪ್ಲೀಟ್ ಸರ್ವಾಧಿಕಾರಿ ಆಗಬೇಕು, ಅಮೇರಿಕಲ್ಲಿ ಆಗಬೇಕು. ಸೊ ಈ ಅದಲ್ಲದೆ ಎಂಪೈರ್ ಇಷ್ಟೆಲ್ಲ ನಾವು ಯಾಕೆ ಖರ್ಚು ಮಾಡಬೇಕು ಈ ಎಂಪೈರ್ಗೆ, ಎಲ್ಲ ಕಡೆ ಯಾಕಿರಬೇಕು ಸೋಲ್ಜರ್ಸು, ಯಾಕೆ ಆರ್ಮಮೆಂಟ್ಸು ಜರ್ಮನಿಯಲ್ಲಿರಬೇಕು, ಜಪಾನ್ನಲ್ಲಿರಬೇಕು, ಬೇಕಾಗಿಲ್ಲ. ಅದಲ್ಲದೆ ಅವನು ಏನು ಹೇಳ್ತಾನೆ ಅಂತ ಜನಕ್ಕೆ ಗೊತ್ತಿಲ್ಲ. ಸೊ ಈ ಅನ್ಪ್ರಿಡಿಕ್ಟಬಿಲಿಟಿ ಇದೆಯಲ್ಲ, ಅದು ಜನಕ್ಕೆ ಹೆದರಿಕೆ, ಅಯ್ಯೋ ನಾಳೆ ಅವನು ಏನು ಮಾಡ್ತಾನೋ ಅಂತ. ಭಾಳ ಆಗುತ್ತೆ, ಭಾಳ. ಜರ್ಮನಿಯಿಂದ, Germany is an export oriented country. ಆಮೇಲೆ ಇಂಗ್ಲೆಂಡಿಂದಲೂ ಅಷ್ಟೇ, ಫ್ರಾನ್ಸಿಂದಲೂ ಅಷ್ಟೇ. ಅದ್ರ ಮೇಲೆ ಟ್ಯಾರಿಫ್ಸ್ ಹಾಕ್ತೀನಿ ಅಂತ ಕೆನಡಾ ಮೇಲೂ ಟ್ಯಾರಿಫ್ ಹಾಕ್ತೀನಿ ಅಂದ್ಯಾನೆ, ಮೆಕ್ಸಿಕೋ ಮೇಲೂ ಟ್ಯಾರಿಫ್ ಹಾಕ್ತೀನಿ ಅಂದ್ಯಾನೆ, ಚೈನಾ ಮೇಲೆ ಟ್ಯಾರಿಫ್ಸ್ ಜಾಸ್ತಿ ಮಾಡಿಯಾನೆ. ಈ ಅಮೆರಿಕಾದಲ್ಲಿ ಇನ್ಕಮ್ ಟ್ಯಾಕ್ಸ್ ಇರಲಿಲ್ಲ ಸಿವಿಲ್ ವಾರ್ ಆಗೋಕ್ಕೆ ಮುಂಚೆ, ಒಂದು 200 ವರ್ಷದಿಂದ ಇದಿರಲಿಲ್ಲ ಇನ್ಕಮ್ ಟ್ಯಾಕ್ಸು. ಟ್ಯಾರಿಫ್ಸಿಂದಲೇ ಸರ್ಕಾರ ನಡೀತಿತ್ತು. ಇಂಪೋರ್ಟ್ಸ್ ಏನು ಸಾಮಾನು ಬರುತ್ತೋ ಅದೇ ಟ್ಯಾರಿಫ್ಸಿಂದಲೇ. ಟ್ರಂಪು ಒಂದು ರೀತಿ ಇಲ್ಲೇ ಬಂದು ಇಂಡಸ್ಟ್ರೀಸ್ ಓಪನ್ ಮಾಡಿ, ಅಲ್ಲಿಂದ ಯಾಕೆ ಕಳಿಸ್ತೀರಾ, ಮೆಕ್ಸಿಕೋಯಿಂದ ಯಾಕೆ ಕಳಿಸ್ತೀರಾ, ಚೈನಾಯಿಂದ ಯಾಕೆ ಕಳಿಸ್ತೀರಾ? ಅಮೆರಿಕಲ್ಲಿ ಏನಾಗಿದೆ ಅಂದರೆ ಕೆಲಸಗಳು ಹೋಗ್ಬಿಟ್ಟಿದೆ, ಬೇರೆಯವರು ಕೆಲಸ ಶುರುವಾಗಿದೆ, ಚೈನಾ, ಮೆಕ್ಸಿಕೋ ಆ ಕಡೆ ಎಲ್ಲ, ವಿಯೆಟ್ನಾಮು. ಬಟ್ ಅಮೆರಿಕ ಕೆಲಸ ಇಲ್ಲ ಜನಗಳಿಗೆ. ಆದ್ದರಿಂದ ಡ್ರಗ್ ಅಡಿಕ್ಷನ್ ಜಾಸ್ತಿ ಆಗಿದೆ. ಟ್ರಂಪ್ ಸಪೋರ್ಟರ್ಸು ತುಂಬ ಜನ ಅಂಥವ್ರೆ. ಟ್ರಂಪ್ ಸಪೋರ್ಟರ್ಸ್ ಯಾರು ಕೆಲಸ ಇಲ್ಲದೆ ಇರೋರು. ಸೊ ಅದನ್ನು ಡಿಜಿಟಲ್ ಡಿವೈಡ್ ಆಗಿದೆ. ಕಾಲೇಜ್ ಓದದೇ ಇರೋರಿಗೆ ಕೆಲಸ ಇಲ್ಲ ತುಂಬ ಜನ. ರಷ್ಯಾಗೆ ಬಹಳ ದೊಡ್ಡ ಲಾಭ, ರಷ್ಯಾ ಖಂಡಿತ ಲಾಭ.
ಅಮೆರಿಕಾಗೂ ಯುಕ್ರೇನ್ ಭಾಳ ದೊಡ್ಡ ನಷ್ಟ. ಅಮೇರಿಕಾಗೆ ಒಂದು ರೀತಿ ಲಾಭ, ಒಂದು ರೀತಿ ನಷ್ಟ. ಈ ಗ್ಲೋಬಲ್ ಪವರ್ನ ಅಮೆರಿಕ ಯುರೋಪಿಂದ ಸೆಪ್ರೇಟ್ ಆಗ್ತಿದೆ, ಬೇರೆ ಆಗ್ತಿದೆ. ಬಟ್ ಅಮೆರಿಕಾಗೆ ಅಷ್ಟೊಂದು ಯುಕ್ರೇನ್ ಮೇಲೆ ದುಡ್ಡು ಖರ್ಚು ಮಾಡೋದು ಬೇಕಾಗಿಲ್ಲ, ಅದೊಂದು ಪ್ಲಸ್ ಆಗ್ತಿದೆ. ಟ್ರಂಪು ಯುದ್ಧಗಳಿಗೆ ಮೇಲೆ ಅವನಿಗೆ ಇಂಟ್ರೆಸ್ಟ್ ಇಲ್ಲ. ಅವನು ಒಂದು ರೀತಿ ಯಾಕೆ ಇಷ್ಟೊಂದು ದುಡ್ಡು ವೇಸ್ಟ್ ಮಾಡ್ತಿದ್ದೀವಿ, ಅವನು ಇದು ಡಿಫೆನ್ಸ್ ಬಡ್ಜೆಟ್ನು ಕಟ್ ಮಾಡಬೇಕು ಅಂತ ಹೇಳಿಯಾನೆ. ವರ್ಷಕ್ಕೆ 5% ಕಟ್ ಮಾಡೋಣ ಡಿಫೆನ್ಸ್ ಬಡ್ಜೆಟ್ನ, ಯಾಕೆ ಇಷ್ಟೊಂದು ದೊಡ್ಡ ಡಿಫೆನ್ಸ್ ಬಡ್ಜೆಟ್ ಬೇಕು ನಮಗೆ ಅಂತ ಅವನಿಗೆ ದುಡ್ಡು ಖರ್ಚು ಮಾಡೋದು ಅಂದರೆ ಅವನಿಗೆ ಇಷ್ಟ ಆಗಲ್ಲ. ಸೊ ಅದಲ್ಲದೆ ಅವ್ನು ಟ್ಯಾಕ್ಸ್ ಬ್ರೇಕ್ ಸಾಹುಕಾರ ಕೊಡಬೇಕು ಅಂದರೆ ಭಾಳ ಇಷ್ಟ, ಬಟ್ ದುಡ್ಡು ಖರ್ಚು ಮಾಡಬೇಕು ಅಂದರೆ ಇಷ್ಟ ಇಲ್ಲ. ಇದಕ್ಕೆಲ್ಲ ಯುರೋಪೆಲ್ಲ ನಮ್ಮನ್ನು ಅಬ್ಯೂಸ್ ಮಾಡ್ತಿದೆ, ನಮ್ಗೆ ಅಡ್ವಾಂಟೇಜ್ ತೊಗೊತಾ ಇದೆ, ನಮ್ಮಿಂದ ನಾವ್ಯಾಕೆ ಅವ್ರಿಗೆ ಅಷ್ಟೊಂದು ಖರ್ಚು ಮಾಡಬೇಕು ಅನ್ನೋ ಮನೋಸ್ಥಿತಿ ಇದೆ. ಆದ್ದರಿಂದ ಯುಕ್ರೇನ್ಗೆ ಡೆಫಿನೆಟ್ಲಿ ಸೀಸ್ ಫೈರ್ ಮಾಡಿಕೊಳ್ಳೇಬೇಕು ಅವರು. ಎಲ್ಲಿ ಡಿವಿಷನ್ ಅಂತ ಬರುತ್ತೆ ಅಂತ ರಷ್ಯಾ ಹೇಳೋದೇನು ಅಂದರೆ, ನಾವು ಏನು ತೊಗೊಂಡಿದ್ದೀವೋ ನಮ್ಮದೇ ಅದು, ಅದನ್ನೇನು ವಾಪಸ್ ಕೊಡೋಲ್ಲ. ಯುಕ್ರೇನ್ ನೇಟೋಗೆ ಸೇರಂಗಿಲ್ಲ. Russia is the big winner, ಇದು ಅದ್ರಲ್ಲಿ ಡೌಟೇ ಇಲ್ಲ. ಅದೇ ಇದು ಒಂದು ದೊಡ್ಡ ಭೂಕಂಪನೇ ಹೇಳಬೇಕು. ಇಂಥ ಇನ್ಸಿಡೆಂಟ್ ನಾವು ನೋಡಿಲ್ಲ. ಹೇಳೋದೇನು ಅಂದರೆ ಜನ, ನಾನು 50 ವರ್ಷ ಅಮೆರಿಕಲ್ಲಿರೋದು ಯಾವತ್ತೂ ಇಂಥ ಒಂದು ಸನ್ನಿವೇಶ ನೋಡೇ ಇಲ್ಲ. ಡಿಫ್ರೆನ್ಸಸ್ ಇರುತ್ತೆ, ಪ್ರೈವೇಟ್ನಲ್ಲಿರುತ್ತೆ, ಪಬ್ಲಿಕ್ಕಾಗಿ ಇಷ್ಟು ಜಗಳ ಕಾದಿರೋದು, ಹೀಗೆ ಮಾರಾಮಾರಿ ಕೂಗಾಡಿರೋದು, ಇದರಿಂದ ಏನಾಗುತ್ತೆ ಅಂದರೆ ಬೇರೆ ದೇಶಗಳು ಒಂದು ರೀತಿ ಅಯ್ಯೋ ಈ ಅಮೆರಿಕ ತಂತೆ ಬೇಡಪ್ಪ, ಇವ್ರು ನಂಬಕ್ಕಾಗಲ್ಲ, ನಂಬಿಕೆಯೂ ಕಡಿಮೆ ಆಗುತ್ತೆ. ಅಮೆರಿಕಾದಲ್ಲಿ ಎರಡಿದೆ, hard power, soft power. Hard power ಅಂದರೆ military power, economic power, hard power. ಇದೆಲ್ಲ ಸಾಫ್ಟ್ ಪವರು. ಈ ಡಿಪ್ಲೊಮಸಿ, ಫ್ರೆಂಡ್ಶಿಪ್ಸು ಇವು soft power. American soft power definitely ಕಮ್ಮಿ ಆಗಿದೆ. ಟ್ರಂಪ್ ಕಾಲದಲ್ಲಿ ಒಂದು ಎರಡನೇ ಮಹಾಯುದ್ಧ ಆಗೋ ಒಂದು ಸ್ಲೈಟ್ ಪಾಸಿಬಿಲಿಟಿನೂ ಇತ್ತು ಅಂತ ಕೆಲವರು ಹೇಳ್ತಾರೆ. Because Ukraine ಅದು ಬ್ಲೋ ಅಪ್ ಆಗ್ಬೋದು ಇನ್ನೂ ಜಾಸ್ತಿ ಆದರೆ ಅಂತ. ಅದನ್ನು ಅವಾಯ್ಡ್ ಮಾಡಿರೋದು ಟ್ರಂಪ್ ಖಂಡಿತ ಅವಾಯ್ಡ್ ಮಾಡಿದೆ. ಇದರಿಂದ ಈವನ್ ಮಿಡ್ಲ್ ಈಸ್ಟ್ನಲ್ಲೂ ಸ್ವಲ್ಪ ರಿಪರ್ಕ್ಯೂಷನ್ಸ್ ಇರ್ಬೋದು. ಟ್ರಂಪ್ ಏನಾದ್ರು ಹೇಳಿದರೆ ಇಸ್ರೇಲು ಕೂಡ, ಟ್ರಂಪು ಇಸ್ರೇಲು ಪರನೇ, ಬಟ್ ಒಂದು ರೀತಿ ಅವನ ಮಾತು ಕೇಳಬೇಕಾಗತ್ತೆ. ಇಸ್ರೇಲು ಕೂಡ ಇಷ್ಟ ಬಂದಂಗೆ ಮಾತಾಡೋಕ್ಕಾಗಲ್ಲ. ಬೈಡನ್ನ ಟ್ರೀಟ್ ಮಾಡ್ದಂಗೆ ಟ್ರಂಪನ್ನು ಟ್ರೀಟ್ ಮಾಡೋಕ್ಕಾಗಲ್ಲ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.